ಉಸಿರಾಗಲಿ ಕರ್ನಾಟಕ, ಉಸಿರಾಗಲಿ ಕನ್ನಡ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ, ಕನ್ನಡ, ಕನ್ನಡ.
ಕನ್ನಡ ಭೂಮಿಯಲ್ಲಿ ಹುಟ್ಟೋಣ, ಕನ್ನಡ ಭೂಮಿಯಲ್ಲೇ ಸಾಯೋಣ.
ಕನ್ನಡ ತಾಯಿಯ ಮಕ್ಕಳು ನಾವು, ಹಾಗಾಗಿ ಕನ್ನಡವನ್ನು ಉಳಿಸೋಣ, ಬೆಳೆಸೋಣ.
ಕನ್ನಡ, ಕನ್ನಡ, ನಮ್ಮ ಭಾಷೆ ಕನ್ನಡ.
ಕಲಿತವರಿಗೆ ಅಮೃತ, ನೆನೆದವರಿಗೆ ನೆರಳು, ಅಂಧರಿಗೆ ದಾರಿದೀಪ, ಅಪ್ಪಿಕೋ ಕನ್ನಡವ.
ಕನ್ನಡವೇ ಎಲ್ಲ, ಕನ್ನಡವಿಲ್ಲದೆ ಬೇರೇನೂ ಇಲ್ಲ.
ಕನ್ನಡ ಕಲಿಯೋಣ, ಮಾತನಾಡೋಣ, ಉಳಿಸೋಣ, ಬೆಳೆಸೋಣ, ಅದು ನಮ್ಮ ಹೆಮ್ಮೆ.
ಕನ್ನಡ ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ.
ಕನ್ನಡ ಪ್ರೀತಿಯೇ ನಮ್ಮ ನಾಡಿನ ಶಕ್ತಿ, ಅದನ್ನು ಉಳಿಸೋಣ, ಬೆಳೆಸೋಣ.
ಕನ್ನಡ ಮಣ್ಣಿನ ಅನ್ನವನ್ನು ತಿಂದು ಕನ್ನಡ ಭಾಷೆಯನ್ನೇ ಮಾತನಾಡೋಣ.
ಕನ್ನಡವೇ ನಮ್ಮದಿಗೆ ನಾದ, ನಮ್ಮ ನಾಡಿನ ಶೋಭೆ.
ಕರ್ನಾಟಕದ ಸೌಂದರ್ಯ ಬೆಟ್ಟಗಳಲ್ಲಿ ಮಾತ್ರವಲ್ಲ, ಅದರ ನುಡಿಯ ಮಧುರತೆಯಲ್ಲಿಯೂ ಇದೆ.
ಕನ್ನಡದ ಕಂಪು ಎಲ್ಲೆಡೆ ಹರಡಲಿ, ಕನ್ನಡಿಗನೆಂಬ ಛಾಪು ಎಲ್ಲರಲ್ಲೂ ಮೂಡಲಿ, ಕನ್ನಡತನ ಎಲ್ಲರಲ್ಲೂ ಪಸರಿಸಲಿ.
ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು.
ಸಿರಿಗನ್ನಡಂ ಕೇಳ್ಗೆ, ಸಿರಿಗನ್ನಡಂ ಬಾಳ್ಗೆ.